ಎಲ್ಲಿವರೆಗೆ ಹೋರಾಟ? ಜಿಂದಾಬಾದ್ ಜಿಂದಾಬಾದ್. ಹೋರಾಟ ನಿಲ್ಲುವುದಿಲ್ಲ, ಹೋರಾಟ ನಿಲ್ಲುವುದಿಲ್ಲ. ಕಾರ್ಮಿಕರ ಕಾನೂನು.
ಕರ್ನಾಟಕ ರಾಜ್ಯದಲ್ಲಿ ಸಿ I T ರಾಜ್ಯ ಸಮಿತಿ ತೀರ್ಮಾನದ ಭಾಗವಾಗಿ ಇವತ್ತು ರಾಜ್ಯದಲ್ಲಿರುವಂಥ ಎಲ್ಲ ಪಾರ್ಲಿಮೆಂಟ್ ಸದಸ್ಯರ ಮನೆ ಮುಂದೆ ಹೋರಾಟ ಧರಣಿ ಮಾಡ್ತಾ ಇದ್ವಿ. ಬಳ್ಳಾರಿಯಲ್ಲಿ ಅನಿವಾರ್ಯವಾಗಿ ಜಿಲ್ಲಾಧಿಕಾರಿ ಕಚೇರಿ ಒಳಗಡೆ ಇರೋದ್ರಿಂದ ನಮ್ಮ ಹೋರಾಟವನ್ನು ಎಂ ಪಿ ಮನೆ ಇಲ್ಲಿ ಇಲ್ಲಾರ್ದಂಥ ಸಂದರ್ಭದಲ್ಲಿ ನಾವಿವತ್ತು ನಾರಾಯಣರಾವ್ ಪಾರ್ಕ್ ಎದುರಿಗೆ ಹೋರಾಟ ಮಾಡ್ತಾ ಇದ್ವಿ. ನಮ್ಮ ಮುಖ್ಯವಾದಂಥ ಬೇಡಿಕೆಗಳೇನಿದಾವೆ ಅಂತಂದರೆ, ಇವತ್ತು ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕಳೆದ ಒಂಬತ್ತು ವರ್ಷಗಳಿಂದ ಕಾರ್ಮಿಕ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಬರ್ತಾ ಇದ್ದಾರೆ. ಕಾರ್ಮಿಕರಿಗೆ ಯಾವುದೇ ರೀತಿಯ ಕಾಯಂ ಮಾಡ್ತಾ ಇಲ್ಲ, ಯಾವುದೇ ಯೋಜನೆಗಳಿಗೆ ಹಣವನ್ನು ಸರಬರಾಜು ಮಾಡ್ತಾ ಇಲ್ಲ. ಇಂಥ ವಿಷಯಗಳಲ್ಲಿ ಮುಂದಿನ ಚುನಾವಣೆಯಲ್ಲಿ ಬಿ ಜೆ ಪಿಯನ್ನು ನಮ್ಮ ಕಾರ್ಮಿಕರು ದಿಟ್ಟವಾಗಿ ವಿರೋಧಿಸಿ ಇವರನ್ನು ನಾಳೆ ಅಧಿಕಾರದಿಂದ ಕೆಳಗಿಳಿಸ್ಬೇಕಂತ ಒಂದೇ ಒಂದು ಹೋರಾಟವನ್ನು ಇಟ್ಟುಕೊಂಡು ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ.
ಸರ್, ಈಗ ನಾವು ಇಡೀ ರಾಜ್ಯಾದ್ಯಂತ ಸ್ಕೀಮ್ ನೌಕರರ ಹೋರಾಟ ಇದೆ. ಈ ಹೋರಾಟದಲ್ಲಿ ನಾವು ಬೇಡಿಕೆ ಇಟ್ಟಿರೋದೇನೆಂದರೆ, ಇವತ್ತು ಕೇಂದ್ರ ಸರ್ಕಾರ I C D S start ಮಾಡಿದಂಥದ್ದು. ಇವತ್ತು ಕೇಂದ್ರ ಸರ್ಕಾರನೇ ತೊಂಬತ್ತು ಪರ್ಸೆಂಟು ಕಟ್ ಮಾಡಿದೆ. I C D S ಅನುದಾನ ಏನಿದೆ ತೊಂಬತ್ತು ಪರ್ಸೆಂಟ್ ಕಟ್ ಮಾಡಿದೆ. ಈಗ ಅರವತ್ತು ಪರ್ಸೆಂಟ್ ಮಾತ್ರ ಇವತ್ತು ರಾಜ್ಯ ಸರ್ಕಾರ ಕೊಡ್ತಾ ಇರೋದು. ಹಂಗಾಗಿ I C D S ಮೂಲ ಏನಂದರೆ, ಇವತ್ತು ಶಾ ಶಾಲಾ ಪೂರ್ವ ಶಿಕ್ಷಣ ಅಂಗನವಾಡಿಯಲ್ಲಿ ಆಗಬೇಕು ಅಂತೇಳಿ ಇವತ್ತು I C D ಎಸ್ನ ಉದ್ದೇಶಗಳಿರೋದು. ಇವತ್ತು ಅಂಗನವಾಡಿ ನೌಕರರಿಗೆ I C D S ಕೆಲಸ ಬಿಟ್ಟು ಬೇರೆ ಇತರೆ ಕೆಲಸ ಕೊಡೋದು, ಭಾಗ್ಯಲಕ್ಷ್ಮಿ, ಗೃಹಲಕ್ಷ್ಮಿ, ಮಾತೃವಂದನ ಇವೆಲ್ಲವನ್ನು ಬೇರೆ ಬೇರೆ ಇತರೆ ಬಿ ಎಲ್ ಒ ಕೆಲಸ, ಈ ಥರ ಎಲ್ಲ ಕೆಲಸಗಳನ್ನು ಅಂಗನವಾಡಿ ಟೀಚರಿಗೆ ಕೊಟ್ಟು ಇವತ್ತು I C D S ಅನ್ನು ಆ ಸ್ಕೀಮ್ ನೌಕರರನ್ನು ಹಂತ ಹಂತವಾಗಿ ತೆಗೆಯಂಥ ಹುನ್ನಾರ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇವತ್ತು ನಾವು ಹೇಳ್ತಾ ಇರೋದೇನೆಂದರೆ, ಈ ಹೋರಾಟದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಏನು I C D S ಹಣ ನೀವೇನು ಬಜೆಟಲ್ಲಿ ಕಟ್ ಮಾಡ್ತಿದ್ರೆ ಆ ಅನುದಾನವನ್ನು ನಮಗೆ I C D ಎಸ್ಗೆ ಕೊಡಬೇಕು. ಮತ್ತು ಈ I C D ಎಸ್ನ I C D S I C D ಎಸ್ನ ಹಣವನ್ನು ನೀವು ಅನುದಾನವನ್ನು ಹೆಚ್ಚು ಮಾಡಿದರೆ ಇವತ್ತು ನಾವು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಉಳಿಯೋಕೆ ಸಾಧ್ಯ ಇಲ್ಲ. ಅಂದರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಲಕ್ಷಾಂತರ ಮಹಿಳೆಯರು ಈ I C D S ಅನ್ನು ನೀವೇನಾದರೂ ಹಂತ ಹಂತವಾಗಿ ತೆಗಿತಾ ಹೋದರೆ ಅಷ್ಟು ಮಹಿಳೆಯರು ಇವತ್ತು ಬೀದಿ ಬರುವಂಥ ಬೀದಿ ಬರುವಂಥ ಪರಿಸ್ಥಿತಿ ಇದೆ. ಆಮೇಲೆ ಇನ್ನೊಂದು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ನಾವು ಕೇಳ್ತಾ ಇರೋದೇನು, ನಮ್ಮ ಹತ್ತು ದಿನ ಹೋರಾಟದಲ್ಲಿ ಅಂಗನವಾಡಿ ನೌಕರಿಗೆ ಒಂಬತ್ತುವರೆಯಿಂದ ಒಂದು ಗಂಟೆವರೆಗೂ ಶಾಲಾ ಪೂರ್ವ ಶಿಕ್ಷಣ ಕಡ್ಡಾಯವಾಗಿ ಅಂಗನವಾಡಿಯಲ್ಲಿ ನಡಿಬೇಕು ಅಂತೇಳಿ ಇವತ್ತು ರಾಜ್ಯದಲ್ಲಿ ಆದೇಶ ಆಗಿದೆ. ಆದ್ರೆ ಆ ಆದೇಶಕ್ಕೆ ಆ ಆದೇಶ ಯಾವುದನ್ನೂ ಇಲ್ಲಿ ಕೆಳ ಹಂತದಲ್ಲಿ ಜಾರಿ ಮಾಡ್ತಾ ಇಲ್ಲ, ಮೇಲೆ ಹಂತದಲ್ಲಿನೂ ಜಾರಿ ಮಾಡ್ತಾ ಇಲ್ಲ. ಹಂಗಾಗಿ ಅದನ್ನು ಮಾಡಿ ಇವತ್ತು ಅಂಗನವಾಡಿಯಲ್ಲಿ ಶಾಲಾ ಪೂರ್ವ ಶಿಕ್ಷಣ ದೊಡ್ಡ ಮಟ್ಟದಲ್ಲಿ ಬಲವರ್ಧನವಾಗಿ ಮಾಡ್ತೀವಿ. L K G U K G ಸಹಿತ ಪ್ರಾಥಮಿಕ ಶಾಲೆಯಲ್ಲಿ ಮಾಡಿದ್ವಿ ನಾವು. L K G U K G ಸಹಿತ ನಮ್ಮ ಅಂಗನವಾಡಿಯಲ್ಲಿ ಆಗಲಿ ಅಂತೇಳಿ ನಾವು ಅವ್ರನ್ನ ಬೇಡಿಕೆ ಇಟ್ಟಿದ್ದೀವಿ. ಆಮೇಲೆ ಇನ್ನೂ ಒಂದು ಕೂಸಿನ ಮನೆ ಅಂತೇಳಿ ತಂದಿದ್ದಾರೆ. ಆ ಕೂಸಿನ ಮನೆ ಅಂಗನವಾಡಿಯಲ್ಲಿ ಬರ್ತಕ್ಕಂಥ ಫಲಾನುಭವಿಗಳೇ ಅವರು, ಬೇರೆ ಅಲ್ಲ. ಇವತ್ತು ಮೂ ಆರು ತಿಂಗಳಿಂದ ಮೂರು ವರ್ಷ ಒಳಗಿರ್ತಕ್ಕಂಥ ಮಕ್ಕಳು ಇವತ್ತು ಮನೆಗೆ ನಾವು ಟೇಕನ್ ಫುಡ್ ಕೊಡ್ತಾ ಇದ್ವಿ. ಆ ಫುಡ್ ಕೊಡತಕ್ಕಂಥ ಮಕ್ಕಳಿಗೆ ಇವತ್ತು ಕೂಸಿನ ಮನೆ ಅಂತೇಳಿ ಬೇರೆ ಮಾಡಿದ್ದಾರೆ. ಅದಕ್ಕೆ ಅನುದಾನ ಅವಶ್ಯಕತೆನೇ ಇರಲಿಲ್ಲ ಕೂಡ. ಅವು ಅಂಗನವಾಡಿ ಫಲಾನುಭವಿಗಳೇ, ಬೇರೆ ಯಾರೂ ಅಲ್ಲ. ಅದರಿಂದ ಉಪಯೋಗ ಇಲ್ಲ. ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಏನಿದ್ದಾರೆ, ಮೂರಿಂದ ಆರು ವರ್ಷ ಮಕ್ಕಳು ಅಂಗನವಾಡಿಯಲ್ಲಿ ಶಾಲಾ ಪೂರ್ವ ಶಿಕ್ಷಣ ಆಗಲಿ, ಶಾಲಾ ಪೂರ್ವ ಶಿಕ್ಷಣ ಬಲವರ್ಧನ ಮಾಡಿ, ಅಂಗನವಾಡಿಗಳನ್ನು ಬಲವರ್ಧನ ಮಾಡಿ, ಆ ಮಕ್ಕಳಿಗೆ ಸರಿಯಾದ ಗಾಳಿ ಬೆಳಕು ಇರ್ತಕ್ಕಂಥ ಒಂದು ಕಟ್ಟಡ ಕೊಡಿ. ಆಮೇಲೆ ನೀರಿನ ವ್ಯವಸ್ಥೆ, ಸರಿಯಾದ ನೀರು ಮತ್ತು ವಿದ್ಯುತ್ತನ್ನು ಕೊಡಿ. ಅಲ್ಲಿ ಅಂಗನವಾಡಿ ಬರ್ತಕ್ಕಂಥ ಮಕ್ಕಳು ಬಡ ಮಕ್ಕಳು, ಆ ಮಕ್ಕಳಿಗೆ ಸೌಕರ್ಯ ಕೊಡಿ ಅಂತೇಳಿ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರನ ನಾವು ಕೇಳ್ತಾ ಇದ್ದೀವಿ.